ನಮಸ್ಕಾರ. ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ನಾವು ಭಾರತದ ಇತಿಹಾಸದಲ್ಲಿ ಒಂದು ತುಂಬಾನೇ ವಿಶಿಷ್ಟವಾದ ಅಧ್ಯಾಯವನ್ನು ನೋಡೋಣ. ಅದುವೇ ಮೈಸೂರು ಸಂಸ್ಥಾನ. ಇದು ಕೇವಲ ಒಂದು ರಾಜಮನೆತನದ ಕಥೆಯಲ್ಲ, ಬದಲಿಗೆ ಕಾಲಕಾಲಕ್ಕೆ ಬೇರೆ ಬೇರೆ ಆಡಳಿತದ ಮಾದರಿಗಳನ್ನೇ ಪ್ರಯೋಗಿಸಿ ನೋಡಿದ ಒಂದು ರಾಜಕೀಯ ಪ್ರಯೋಗಶಾಲೆ ಅಂತಾನೆ ಹೇಳ್ಬೋದು. ಹೌದು, ಈ ಪ್ರಶ್ನೆ ಇದೆಯಲ್ಲ, ಇದೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಒಂದೇ ಒಂದು ಸಂಸ್ಥಾನ ಹೇಗೆ ಟೆಕ್ನಾಲಜಿಯಲ್ಲಿ ಅಷ್ಟೊಂದು ಮುಂದುವರೆದಿತ್ತು, ಜಗತ್ತಿನ ಅತಿದೊಡ್ಡ ಸಾಮ್ರಾಜ್ಯಕ್ಕೆ ಸವಾಲ್ ಹಾಕುವಷ್ಟು ಶಕ್ತಿಶಾಲಿಯಾಗಿತ್ತು ಮತ್ತು ಮುಂದೆ ಒಂದು ಆಧುನಿಕ ರಾಜ್ಯ ಹೇಗಿರಬೇಕು ಅನ್ನೋದಕ್ಕೆ ಒಂದು ಬ್ಲೂ ಪ್ರಿಂಟ್ ಆಯಿತು? ಇದರ ಹಿಂದಿನ ಕತೆ ನಿಜಕ್ಕೂ ಕುತೂಹಲಕಾರಿ. ಮೈಸೂರಿನ ಈ ಇಡೀ ಕಥೆಯನ್ನ ನಾವು ಒಂದು ಮೂರು ಅಂಕಗಳ ನಾಟಕದ ಹಾಗೆ ನೋಡ್ಬೋದು. ಮೊದಲನೇ ಹಂತ ಒಡೆಯರ ವಂಶದ ಸ್ಥಾಪನೆ ಮತ್ತು ಅವರ ಆಡಳಿತದ ಅಡಿಪಾಯ. ಎರಡನೇ ಹಂತ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ಬಂದು ಇಡೀ ವ್ಯವಸ್ಥೆಯನ್ನೇ ಬದಲಾಯಿಸಿದ ಕ್ರಾಂತಿಕಾರಿ ಕಾಲ. ಮತ್ತು ಮೂರನೇ ಹಂತ ಬ್ರಿಟಿಷರ ಅಧೀನದಲ್ಲೇ ಇದ್ರೂ ಒಂದು ಮಾದರಿ ಸಂಸ್ಥಾನವಾಗಿ ಬೆಳೆದು ನಿಂತಿದ್ದು. ಸರಿ, ಹಾಗಾದ್ರೆ ಈ ಕಥೆಯೊಳಗೆ ಇಳಿಯೋಣ. ನಮ್ಮ ಕತೆ ಶುರುವಾಗೋದೇ ಒಡೆಯರ್ ವಂಶದ ಅಡಿಪಾಯದಿಂದ. ಮೈಸೂರು ಸಂಸ್ಥಾನದ ಸುದೀರ್ಘ ಇತಿಹಾಸಕ್ಕೆ ಬುನಾದಿ ಹಾಕಿದ್ದು ಇದೇ ಕಾಲಘಟ್ಟ. ನೋಡಿ, ಮೊದಮೊದಲು ಮೈಸೂರು ಒಂದು ದೊಡ್ಡ ಸಾಮ್ರಾಜ್ಯದ ನೆರಳಲ್ಲಿತ್ತು. ಅಂದ್ರೆ ದಕ್ಷಿಣ ಭಾರತವನ್ನೇ ಆಳುತ್ತಿದ್ದ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಒಂದು ಸಣ್ಣ ಸಾಮಂತ ರಾಜ್ಯವಾಗಿತ್ತು. ಆದರೆ ಹದಿನೈದುನೂರ ಅರವತ್ತೈದರಲ್ಲಿ ತಾಳಿಕೋಟೆ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ದೊಡ್ಡ ಹೊಡೆತ ಬಿದ್ದಾಗ ಮೈಸೂರು ಇದನ್ನೇ ಸರಿಯಾದ ಅವಕಾಶ ಅಂತ ಬಳಸ್ಕೊಂಡು ತನ್ನ ಸ್ವಾತಂತ್ರ್ಯವನ್ನ ಘೋಷಣೆ ಮಾಡಿಕೊಳ್ತು. ಹಾಗಾದರೆ ಆರಂಭದಲ್ಲಿ ಒಡೆಯರ ಆಡಳಿತ ಹೇಗಿತ್ತು? ಯದುರಾಯರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಈ ವಂಶವನ್ನ ಸ್ಥಾಪನೆ ಮಾಡಿದರು. ಅವರ ಆಡಳಿತದ ಮುಖ್ಯ ಆಧಾರವೇ ಗ್ರಾಮೀಣ ಭಾಗದ ಭೂಮಾಲೀಕತ್ವ. ನಿಧಾನವಾಗಿ ಬೆಂಗಳೂರಿನಂತಹ ಪ್ರಮುಖ ಪ್ರದೇಶಗಳನ್ನು ಖರೀದಿಸಿ ರಾಜ್ಯವನ್ನ ವಿಸ್ತರಿಸಿದರು. ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಅವರು ದಸರಾ ಹಬ್ಬವನ್ನ ಕೇವಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ನೋಡಲಿಲ್ಲ. ಬದಲಿಗೆ ತಮ್ಮ ರಾಜಕೀಯ ಶಕ್ತಿಯನ್ನ, ತಮ್ಮ ಅಧಿಕಾರವನ್ನ ಜನರ ಮುಂದೆ ಪ್ರದರ್ಶಿಸಲು, ಅದಕ್ಕೊಂದು ಮಾನ್ಯತೆ ತಂದುಕೊಳ್ಳಲು ಒಂದು ಪ್ರಬಲ ಅಸ್ತ್ರವಾಗಿ ಬಳಸ್ಕೊಂಡರು. ಇಲ್ಲಿಂದ ಕಥೆ ಒಂದು ಸಡನ್ ಟರ್ನ್ ತೆಗೆದುಕೊಳ್ಳುತ್ತೆ. ಮೈಸೂರಿನ ಇತಿಹಾಸದಲ್ಲೇ ಅತ್ಯಂತ ನಾಟಕೀಯವಾದ ಒಂದು ತಿರುವು. ಒಬ್ಬ ಸಾಮಾನ್ಯ ಸೇನಾನಾಯಕನಾಗಿದ್ದ ಹೈದರ್ ಅಲಿ ಅಧಿಕಾರಕ್ಕೆ ಬರ್ತಿದ್ದ ಹಾಗೆ ಒಂದು ಹೊಸ ಯುಗವೇ ಶುರುವಾಯಿತು. ಇದು ಕೇವಲ ಅಧಿಕಾರದ ಬದಲಾವಣೆ ಆಗಿರಲಿಲ್ಲ, ಅದೊಂದು ಸಂಪೂರ್ಣ ಕ್ರಾಂತಿ. ಒಡೆಯರ ಕಾಲದ ಆಡಳಿತಕ್ಕೂ ಹೈದರ್ ತಂದ ಆಡಳಿತಕ್ಕೂ ಅಜಗಜಾಂತರ ವ್ಯತ್ಯಾಸ. ಒಡೆಯರದ್ದು ವಿಕೇಂದ್ರೀಕೃತ, ಅಂದ್ರೆ ಅಧಿಕಾರ ಹಂಚೋಗಿತ್ತು. ಆದರೆ ಹೈದರ್ ಅದನ್ನ ಸಂಪೂರ್ಣವಾಗಿ ಬದಲಾಯಿಸಿ ಆಡಳಿತವನ್ನ ಕೇಂದ್ರೀಕೃತಗೊಳಿಸಿದ್ರು.
ಇದರ ಹಿಂದಿದ್ದ ಉದ್ದೇಶ ಒಂದೇ, ನೇರವಾಗಿ ಸಮರ್ಥವಾಗಿ ತೆರಿಗೆಯನ್ನ ಸಂಗ್ರಹಿಸೋದು ಮತ್ತು ಆ ಹಣದಿಂದ ಒಂದು ಬಲಿಷ್ಠ ಆಧುನಿಕ ಸೇನೆಯನ್ನ ಕಟ್ಟೋದು. ಹಾಗಾದ್ರೆ ಹೈದರಲಿ ಮಾಡಿದ ಆ ದೊಡ್ಡ ಬದಲಾವಣೆ ಏನು? ಅದನ್ನೇ ಮಿಲಿಟರಿ ಫಿಸ್ಕಲ್ ಸ್ಟೇಟ್ ಅಥವಾ ಸೈನಿಕ ಹಣಕಾಸು ರಾಜ್ಯ ಅಂತ ಕರೀತಾರೆ. ಸಿಂಪಲ್ ಆಗಿ ಹೇಳೋದಾದ್ರೆ, ರಾಜ್ಯದ ಸಂಪೂರ್ಣ ಆರ್ಥಿಕತೆಯನ್ನ, ತೆರಿಗೆ ವ್ಯವಸ್ಥೆಯನ್ನ ಒಂದೇ ಒಂದು ಗುರಿಗಾಗಿ ಬಳಸ್ಕೊಳ್ಳೋದು, ಸೈನ್ಯವನ್ನ ಬಲಪಡಿಸೋದು. ರಾಜ್ಯದ ಪ್ರತಿಯೊಂದು ಸಂಪನ್ಮೂಲವೂ ಸೇನೆಗೆ ಹಣಕಾಸು ಒದಗಿಸ್ಲಿಕ್ಕೆ ಮೀಸಲಾಗಿತ್ತು. ಹೈದರಲಿ ನಂತರ ಕಥೆಯ ಹೀರೋ ಆಗಿ ಎಂಟ್ರಿ ಕೊಟ್ಟಿದ್ದೇ ಅವರ ಮಗ, ಮೈಸೂರಿನ ಹುಲಿ ಅಂತಾನೆ ಜಗದ್ವಿಖ್ಯಾತರಾದ ಟಿಪ್ಪು ಸುಲ್ತಾನ್. ಟಿಪ್ಪು ಕೇವಲ ತನ್ನ ತಂದೆಯ ದಾರಿಯಲ್ಲೇ ನಡೆಯಲಿಲ್ಲ. ಬದಲಿಗೆ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯನ್ನ ತೀವ್ರವಾಗಿ ವಿರೋಧಿಸ್ತಾ ಮೈಸೂರು ರಾಜ್ಯವನ್ನ ಆಧುನೀಕರಣಗೊಳಿಸಬೇಕು ಅನ್ನೋ ಅದಮ್ಯ ಉತ್ಸಾಹದಿಂದ ಅದನ್ನೊಂದು ಹೊಸ ಎತ್ತರಕ್ಕೆ ಕೊಂಡೊಯ್ದ್ರು. ಟಿಪ್ಪು ಸುಮ್ನೆ ಒಬ್ಬ ಯೋಧ ಆಗಿರ್ಲಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಒಬ್ಬ ವಿಷನರಿ ಆಗಿದ್ರು. ನೋಡಿ, ರೇಷ್ಮೆ, ಸಕ್ಕರೆ, ಸಿಡಿಮದ್ದು ಇವುಗಳಿಗಾಗಿ ಸರ್ಕಾರಿ ಕಾರ್ಖಾನೆಗಳನ್ನೇ ಸ್ಥಾಪಿಸಿದ್ರು. ಫ್ರಾನ್ಸ್, ಟರ್ಕಿಯಂತಹ ದೂರದ ದೇಶಗಳ ಜೊತೆ ವ್ಯಾಪಾರ ಸಂಬಂಧ ಬೆಳೆಸಿದ್ರು. ತಮ್ಮದೇ ಆದ ಕಾನೂನುಗಳನ್ನ ಜಾರಿಗೆ ತಂದ್ರು. ಅಷ್ಟೇ ಅಲ್ಲ, ಕ್ಯಾಲೆಂಡರ್ ಮತ್ತು ನಾಣ್ಯ ಪದ್ಧತಿಯಲ್ಲೂ ಸುಧಾರಣೆ ಮಾಡಿದ್ರು. ಇದೆಲ್ಲ ಏನನ್ನ ತೋರಿಸುತ್ತೆ ಅಂದ್ರೆ, ಸರ್ಕಾರವೇ ಮುಂದೆ ನಿಂತು ಒಂದು ರಾಜ್ಯವನ್ನ ಹೇಗೆ ಆಧುನಿಕಗೊಳಿಸ್ಬೋದು ಅನ್ನೋದಕ್ಕೆ ಅವರು ಪ್ರಯತ್ನ ಪಟ್ರು. ಮತ್ತು ಇದು ಇದು ನಿಜಕ್ಕೂ ಅಂದಿನ ಕಾಲಕ್ಕೆ ಒಂದು ಗೇಮ್ ಚೇಂಜರ್. ಇಡೀ ಜಗತ್ತಿನಲ್ಲೇ ಮೊದಲ ಬಾರಿಗೆ ಕಬ್ಬಿಣದ ಹೊದಿಕೆ ಇರುವ ರಾಕೆಟ್ಗಳನ್ನು ಅಭಿವೃದ್ಧಿಪಡಿಸಿ ಯುದ್ಧದಲ್ಲಿ ಬಳಸಿದ್ದು ಮೈಸೂರು ಸಂಸ್ಥಾನ. ಇದು ಟಿಪ್ಪುವಿನ ಕಾಲದ ತಾಂತ್ರಿಕ ಶಕ್ತಿಗೆ ಒಂದು ಅದ್ಭುತ ಉದಾಹರಣೆ. ಒಂದು ಕಡೆ ಟಿಪ್ಪುವಿನ ಈ ಕ್ರಾಂತಿಕಾರಿ ಆಧುನಿಕ ರಾಜ್ಯ, ಇನ್ನೊಂದು ಕಡೆ ಭಾರತದಲ್ಲಿ ವಿಸ್ತರಿಸ್ತಿದ್ದ ಬ್ರಿಟಿಷ್ ಸಾಮ್ರಾಜ್ಯ. ಇವೆರಡರ ನಡುವೆ ಸಂಘರ್ಷ ನಡೆಯೋದು ಅನಿವಾರ್ಯವಾಗಿತ್ತು ಅಲ್ವಾ? ಇದು ದಕ್ಷಿಣ ಭಾರತದ ಭವಿಷ್ಯವನ್ನೇ ನಿರ್ಧಾರಿಸುವಂಥ ಒಂದು ದೊಡ್ಡ ಹೋರಾಟಕ್ಕೆ ವೇದಿಕೆ ಸಿದ್ಧ ಮಾಡಿತು. ಈ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳು ಮೈಸೂರಿನ ಹಣೆಬರಹವನ್ನೇ ಬರೆದ್ವು. ಮೊದಲ ಯುದ್ಧದಲ್ಲಿ ಯಾರಿಗೂ ಗೆಲುವು ಸಿಕ್ಕಿಲ್ಲ. ಎರಡನೇ ಯುದ್ಧದಲ್ಲಿ ಹೈದರ್ ನೇತೃತ್ವದಲ್ಲಿ ಮೈಸೂರಿಗೆ ಒಂದು ದೊಡ್ಡ ಜಯವೇ ಸಿಕ್ತು. ಆದರೆ ಮೂರನೇ ಯುದ್ಧದಲ್ಲಿ ಟಿಪ್ಪು ಸೋತು ತನ್ನ ರಾಜ್ಯದ ಬಹುಮುಖ್ಯ ಭಾಗಗಳನ್ನ ಕಳ್ಕೊಳ್ಳಬೇಕಾಯ್ತು. ಕೊನೆಗೆ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ನಾಲ್ಕನೇ ಯುದ್ಧದಲ್ಲಿ ಟಿಪ್ಪು ಸುಲ್ತಾನರ ಮರಣದೊಂದಿಗೆ ಮೈಸೂರಿನ ಸ್ವಾತಂತ್ರ್ಯದ ಸೂರ್ಯ ಮುಳುಗಿಹೋದ. ಟಿಪ್ಪುವಿನ ಅಂತ್ಯದೊಂದಿಗೆ ಒಂದು ಯುಗ ಮುಗಿತು. ಮೈಸೂರಿನ ಕ್ರಾಂತಿಕಾರಿ ಅಧ್ಯಾಯ ಕೊನೆಗೊಂಡಿತು. ಆದರೆ ಮೈಸೂರಿನ ಕತೆ ಅಲ್ಲಿಗೆ ಮುಗಿದಿರಲಿಲ್ಲ. ಬದಲಿಗೆ ಬ್ರಿಟಿಷರ ಮೇಲ್ವಿಚಾರಣೆಯಲ್ಲೇ ಅದೊಂದು ಹೊಸ ರೂಪ ಪಡಿತು. ಇದು ನಮ್ಮ ಕತೆಯ ಮೂರನೇ ಮತ್ತು ಅಂತಿಮ ಹಂತ. ಹದಿನೆಂಟುನೂರ ಎಂಬತ್ತೊಂದರ ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆ ಶುರುವಾಯಿತು.
ಅವರ ಜೊತೆ sir M Visvesvaraya, sir K Seshadri Iyer ಅವರಂತಹ ದಕ್ಷ ದಿವಾನ್ಗಳಿದ್ರು. ಈ ಕಾಲವನ್ನೇ ಇತಿಹಾಸಕಾರರು ಮೈಸೂರಿನ ಸುವರ್ಣಯುಗ ಅಂತ ಕರೆಯೋದು. ಯಾಕಂದ್ರೆ ಈ ಸಮಯದಲ್ಲಿ ಮೈಸೂರು ಅಭೂತಪೂರ್ವ ಅಭಿವೃದ್ಧಿ ಮತ್ತು ಉತ್ತಮ ಆಡಳಿತಕ್ಕೆ ಹೆಸರಾಯಿತು. ಇವತ್ತು ನಾವು ನೋಡೋ ಆಧುನಿಕ ಕರ್ನಾಟಕದ ಅಡಿಪಾಯ ಹಾಕಿದ್ದೇ ಈ ಕಾಲದಲ್ಲಿ. ರೈತರ ಬಾಳಿಗೆ ಬೆಳಕಾದ ಕೃಷ್ಣರಾಜಸಾಗರ ಅಣೆಕಟ್ಟು, ಜ್ಞಾನದ ದೇಗುಲವಾದ ಮೈಸೂರು ವಿಶ್ವವಿದ್ಯಾಲಯ, ಎಚ್ಐಎಲ್, ಐಟಿಐನಂತಹ ದೊಡ್ಡ ದೊಡ್ಡ ಕೈಗಾರಿಕೆಗಳಿಗೆ ಬುನಾದಿ, ಹೀಗೆ ಪ್ರಜೆಗಳ ಕಲ್ಯಾಣವನ್ನೇ ಮುಖ್ಯ ಗುರಿಯಾಗಿಸಿಕೊಂಡು ಮೈಸೂರನ್ನ ಒಂದು ಮಾದರಿ ರಾಜ್ಯವನ್ನಾಗಿ ಜಗತ್ತಿನ ಮುಂದೆ ನಿಲ್ಲಿಸಲಾಯಿತು. ಸರಿ, ಹಾಗಾದ್ರೆ ಈ ಎಲ್ಲ ಬೇರೆ ಬೇರೆ ಯುಗಗಳನ್ನ ಒಟ್ಟಾಗಿ ನೋಡಿದಾಗ ಮೈಸೂರು ಸಂಸ್ಥಾನ ನಮ್ಗೆ ಬಿಟ್ಟು ಹೋದ ಪರಂಪರೆಯೇನು, ಅದರ ಐತಿಹಾಸಿಕ ಪ್ರಾಮುಖ್ಯತೆಯೇನು ಅಂತ ಅರ್ಥ ಮಾಡ್ಕೊಳ್ಳೋಣ. ನಾವು ಶುರುವಿನಲ್ಲಿ ಹೇಳಿದ ಹಾಗೆ ಮೈಸೂರಿನ ಸಂಪೂರ್ಣ ಇತಿಹಾಸವನ್ನೇ ನಾವು ಹೀಗೆ ನೋಡಬಹುದು. ಅದೊಂದು ಆಡಳಿತದ ಪ್ರಯೋಗಶಾಲೆ. ಒಡೆಯರ ಸಾಂಪ್ರದಾಯಿಕ ಆಡಳಿತದಿಂದ ಶುರುವಾಗಿ ಹೈದರ್ ಟಿಪ್ಪುರವರ ಮಿಲಿಟರಿ ಆಧಾರಿತ ರಾಜ್ಯ, ಅದಾದ್ಮೇಲೆ ಬಂದ ಆಧುನಿಕ ಕಲ್ಯಾಣ ರಾಜ್ಯ, ಹೀಗೆ ನಿರಂತರವಾಗಿ ಹೊಸ ಹೊಸ ಆಡಳಿತದ ಪ್ರಯೋಗಗಳು ಇಲ್ಲಿ ನಡೀತಾನೇ ಇದ್ವು. ಈ ಒಂದು ಮಾತಿದೆಯಲ್ಲ, ಇದು ಟಿಪ್ಪುವಿನ ಪರಂಪರೆಯನ್ನ ಒಂದೇ ವಾಕ್ಯದಲ್ಲಿ ಹಿಡಿದಿಡುತ್ತೆ. ಹೌದು, ಟಿಪ್ಪು ಒಬ್ಬ ವಿವಾದಾತ್ಮಕ ವ್ಯಕ್ತಿ ಆಗಿರ್ಬೋದು, ಆದ್ರೆ ಸರ್ಕಾರವೇ ಮುಂದೆ ನಿಂತು ಒಂದು ದೇಶವನ್ನ ಆಧುನಿಕಗೊಳಿಸುವ ಪ್ರಯತ್ನವನ್ನ ಭಾರತದಲ್ಲಿ ಮಾಡಿದ ಮೊದಲಿಗರಲ್ಲಿ ಅವರೊಬ್ಬರಾಗಿದ್ರು ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಮೈಸೂರಿನ ಇತಿಹಾಸ ಕೇವಲ ಒಂದು ಹಳೇ ಕಥೆನಾ, ಅಥವಾ ಪ್ರತಿರೋಧ, ಸುಧಾರಣೆ ಮತ್ತು ಅಭಿವೃದ್ಧಿಯ ವಿಷಯದಲ್ಲಿ ಅವರು ಮಾಡಿದ ಪ್ರಯೋಗಗಳಿಂದ ಇವತ್ತಿನ ಕಾಲಕ್ಕೂ ನಾವು ಕಲಿಬೇಕಾದ ಪಾಠಗಳು ಏನಾದರೂ ಇವೆಯಾ? ಯೋಚಿಸಿ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.